ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ದುರ್ಗಾದೇವಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಭವ್ಯ ಭಾರತದ ಪ್ರತಿಯೊಂದು ಹಳ್ಳಿಗೆ ಹೋದರೂ ಆ ಹಳ್ಳಿಗಳಲ್ಲಿ ದುರ್ಗಾದೇವಿಯನ್ನು ಒಂದಲ್ಲ ಒಂದು ರೀತಿಯ ಹೆಸರಿನಲ್ಲಿ ಆರಾಧನೆ ಮಾಡಿ ಪೂಜೆ ಸಲ್ಲಿಸುವಂಥದ್ದು ಸರ್ವೇ ಸಾಮಾನ್ಯ. ಅದರಲ್ಲೂ ದಸರಾ ಹಬ್ಬ ಬಂತು ಅಂತ ಹೇಳಿದ್ರೆ ಆ 9 ದಿನಗಳು ವಿಶೇಷವಾದಂಥ ಅಲಂಕಾರಗಳ ಮೂಲಕ ದುರ್ಗಾದೇವಿಯನ್ನ ಆರಾಧಿಸುವಂಥದ್ದು, ಅದೆಲ್ಲದರ ಜೊತೆಗೆ ಭಕ್ತಿಯನ್ನ ಸಮರ್ಪಿಸುವಂಥದ್ದು ನಾವು ನೋಡೇ ಇರ್ತೇವೆ.
ತ್ವಮೇಕಾ ಭವಾನಿ.
ಆದ್ರೆ ಇಲ್ಲೊಂದು ಹಳ್ಳಿಯಲ್ಲಿ ತುಂಬಾ ವಿಶೇಷವಾಗಿ ದುರ್ಗಾ ಪೂಜೆಯನ್ನ ಆಚರಿಸ್ತಾ ಇದ್ದಾರೆ.
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಸದ್ಗುಣಗಳ ಸಂಪತೆ ಅಮ್ಮ ನಮ್ಮಮ್ಮ,
ಸದ್ಗುಣಗಳ ಸಂಪದೆ ಅಮ್ಮ ನಮ್ಮಮ್ಮ.
ಸಂಪಿಗೆ ಹೂವಿನ ಮಾಲೆ ಅಮ್ಮ ನಮ್ಮಮ್ಮ,
ಸಂಪಿಗೆ ಹೂವಿನ ಮಾಲೆ ಅಮ್ಮ ನಮ್ಮಮ್ಮ.
ಅಪರೂಪದ ರೂಪಸಿಯೇ ಅಮ್ಮ ನಮ್ಮಮ್ಮ.
ಅಪರೂಪದ ರೂಪಸಿಯೇ ಅಮ್ಮ ನಮ್ಮಮ್ಮ.
ಸರಿಸುಮಾರು 3 ಸಂಘಗಳು ಒಟ್ಟುಗೂಡಿ ದುರ್ಗಾದೇವಿಯ ಪೂಜೆಯನ್ನ ಯಾವುದಾದರೂ ಒಬ್ಬ ಸದಸ್ಯರ ಮನೆಯಲ್ಲಿ ಆಚರಿಸ್ತಾರೆ. ಅದೆಲ್ಲದರ ಜೊತೆಗೆ ಎಲ್ಲರೂ ಸಮವಸ್ತ್ರವನ್ನ ಧರಿಸಿ, ಅಂದ್ರೆ ಒಂದೇ ರೀತಿಯ ಉಡುಪುಗಳನ್ನ ಧರಿಸಿ ಬೆಳಗ್ಗೆಯಿಂದ ಸಂಜೆಯವರೆಗೆ ವಿಶೇಷವಾದಂತಹ ಭಜನೆ, ಸತ್ಸಂಗ, ಲಲಿತಾ ಸಹಸ್ರನಾಮ ಮೊದಲಾದ ಎಲ್ಲ ಕಾರ್ಯಗಳನ್ನ ಹಮ್ಮಿಕೊಂಡು ಅದೆಲ್ಲದರ ಜೊತೆ ಜೊತೆಗೆ ವಿಶೇಷ ಆಟಗಳನ್ನು ಸಹ ಆಡಿ ಅವತ್ತಿನ ಸಂಪೂರ್ಣ ದಿನ ಸಂಭ್ರಮಿಸುವಂಥದ್ದು ವಿಶೇಷವಾಗಿ ನನಗೆ ಕಣ್ಣಿಗೆ ಬಿತ್ತು. ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಆಚರಣೆ ಹೇಗೆಲ್ಲ ನಡೀತಾ ಇದೆ, ಸೊ ಅದು ಹಲವಾರು ವರ್ಷಗಳಿಂದ ಅವರು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಇಂತಹ ಒಂದು ವಿಶೇಷ ಆಚರಣೆ ಎಲ್ಲರಿಗೂ ಮಾದರಿಯಾಗಲಿ ಅಂತ ಹೇಳ್ತಾ ಈ ಒಂದು ಸಂಪೂರ್ಣ ವಿಡಿಯೋವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ಸಂಪೂರ್ಣ ವಿಡಿಯೋವನ್ನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಅದೆಲ್ಲದರ ಜೊತೆಗೆ ಇದುವರೆಗೂ ನಮ್ಮ inspired minute YouTube channel subscribe ಮಾಡಿಲ್ಲ ಅಂತಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದ. ಅಮ್ಮ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಅಮ್ಮ, ಈ ಒಂದು ಕಾರ್ಯಕ್ರಮ ಎಷ್ಟು ವರ್ಷಗಳಿಂದ ನೀವು ಹಮ್ಮಿಕೊಂಡ್ ಬಂದಿದ್ದೀರಾ?
ನಾವು ಸುಮಾರು ಈಗಾಗಲೇ 13 ವರ್ಷದಿಂದನೂ ಹಮ್ಮಿಕೊಂಡು ಬರ್ತಾ ಇದ್ದೀವಿ.
ಹಾ ಹಾ ಹಾ
ಒಬ್ಬೊಬ್ಬರ ಮನೇಲಿ ಒಂದೊಂದು ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಓ ಓಕೆ. ಸೊ ಏನೇನಿರ್ತಮ್ಮ ಇದು ವಿಶೇಷ?
ವಿಶೇಷ ಅಂದರೆ ದೇವಿನ ಕೂಡಿಸ್ತೀವಿ, ಅಲಂಕಾರ ಮಾಡಿ ಅವತ್ತಿನ ದಿನ ಖುಷಿಯಿಂದ ಎಲ್ಲರೂ ಯೂನಿಫಾರ್ಮಲ್ಲೇ ನಾವು ಹಬ್ಬ ಆಚರಣೆ ಮಾಡ್ತೀವಿ.
ಹ್ಮ್ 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 ಓಕೆ. ಸೊ ಅದು ಒಂದೇ ದಿನ ಆಚರಣೆ ಮಾಡೋದಾ ಅಥವಾ 9 ದಿನನೂ ಮಾಡುವಂಥದ್ದು ಇರುತ್ತಾ?
ಒಂದು ದಿನ ಆಚರಣೆ ಮಾಡ್ತೀವಿ ಎಲ್ಲರೂ.
ಹಾ, ನವರಾತ್ರಿಯಲ್ಲಿ ಒಂದು ದಿನನಾ?
ಆಮೇಲೆ ನವರಾತ್ರಿಯಲ್ಲಿ ಒಂದು ದಿನ ನಮಗೆ ಯಾವ ಆಯ್ಕೆಯಾದ ಬಣ್ಣಗಳಲ್ಲಿ ಆಯಾ ಬಣ್ಣಗಳಲ್ಲಿ ನಾವು ಡ್ರೆಸ್ ಎಲ್ಲ ತಗೊಂಡು ಯೂನಿಫಾರ್ಮ್ ಥರನೇ ನಾವು ರೆಡಿ ಆಗ್ತೀವಿ ದೇವಿ ಪೂಜೆಗೆ.
ಓಕೆ. ಹ್ಮ್ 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 ಎಷ್ಟು ಜನ ಇದ್ದೀರಮ್ಮ ನೀವೆಲ್ಲರೂ?
ನಾವೆಲ್ಲ 32 ಜನ ಇದ್ದೀವಿ.
32 ಜನ. ಪ್ರತಿ ವರ್ಷನೂ ಆಚರಣೆ ಮಾಡ್ತೀರಾ ಒಬ್ಬೊಬ್ರು ಮನೆಯಲ್ಲಿ?
ಆಚರಣೆ ಮಾಡ್ತೀವಿ, ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ.
ಹಾ
ನಾವು ಸಂಘದವ್ರು ಅಷ್ಟೇ ಅಂತಲ್ಲ, ಇಂಟ್ರೆಸ್ಟ್ ಇದ್ದವರೆಲ್ಲನೂ ಸಮೇತ ಯೂನಿಫಾರ್ಮ್ ತಗೊಂಡು ನಾವು ಆಚರಣೆ ಮಾಡ್ತೀವಿ.
ಹಾ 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 Okay okay.
ಹ್ಞೂ
ಸೊ ಅದೇ ಸಂಘ ಅಂತ ಹೇಳಿದ್ರಿ ನೀವೇನೆ, ನಿಮ್ಮ ಸಂಘದ ಹೆಸರು ಏನಂತ ಇಟ್ಕೊಂಡಿದ್ದೀರಮ್ಮ?
ಹ್ಞೂ ನಮ್ಮ ಸಂಘದ ಹೆಸರು ಗಂಗಾ ಪರಮೇಶ್ವರಿ,
ಗಂಗಾ ಪರಮೇಶ್ವರಿ ಸಂಘನಾ?
ಸಾವಿತ್ರಿಬಾಯಿ ಫುಲೆ.
ಸಾವಿತ್ರಿ ಬಾಯಿ ಫುಲೆ.
ಹ್ಞೂ
ಎರಡು ಸಂಘ, ಮೂರು ಸಂಘ,
ಎರಡು ಸಂಘದ ಸಂಯೋಗ,
ಎರಡು ಸಂಘನ ಸಂಯೋಗ.
ಅಲ್ಲ, ಮೂರು ಸಂಘಗಳು ಸೇರಿ
ಮೂರು ಸಂಘ. ಇನ್ನೊಂದು ಯಾವುದು?
ಇನ್ನೊಂದು
ಒನಕೆ ಓಬವ್ವ.
ಒನಕೆ ಓಬವ್ವ.
ಒನಕೆ ಓಬವ್ವ. ಹ್ಞೂ
ಓಕೆ. ಸೊ ಇನ್ನೂ ವಿಶೇಷ ಏನು ಅಂತಂದ್ರೆ ಅಮ್ಮ, ನಿಮ್ಮ ಒಂದು ಉತ್ಸಾಹ ಏನಿದೆ ಅಲ್ಲ, ಸೊ ಇದರಲ್ಲಿ ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಇದ್ದೀರಾ.
ಹ್ಞೂ ಎಲ್ಲರೂ ಇದ್ದೀವಿ.
ಇದರಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲ.
ಇಲ್ಲ, ಭೇದ ಭಾವ ಇಲ್ಲ, ಎಲ್ಲ ಈಕ್ವಲ್.
ಓಕೆ.
ಹುಡುಗರೇ ಆಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಎಲ್ಲರೂ ಮಿಂಗಲ್ ಆಗ್ತೀವಿ.
ಹ್ಮ್ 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 ಇದು
ಎರಡು ಮನಸ್ಸುಗಳಿಲ್ಲ ಮೇಯ್ನು.
ಅಮ್ಮ, ಈ ಒಂದು ಇದೇ ರೀತಿ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು?
ನಮ್ಗೆ ಯಾಕೆ ಅನ್ನಿಸ್ತು ಅಂದರೆ, ಪ್ರತಿ ವರ್ಷನೂ ನಾವು ನಮ್ಮ ಮನೆಯಲ್ಲೇ ನಾವು ಆಚರಣೆ ಮಾಡ್ಕೊಳ್ತಾ ಇದ್ರೆ ಇಷ್ಟು ಒಗ್ಗಟ್ಟಾಗಿ ನಾವೆಲ್ಲರೂ ಒಂದು ಕಡೆ ಸೇರ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹೌದು ಹೌದು.
ಆ ಒಂದು ಕಾರಣಕ್ಕೋಸ್ಕರ ಎಲ್ಲರೂ ಖುಷಿಯಾಗಿ ಒಂದು ಕಡೆ ಹಬ್ಬ ಮಾಡ್ತೀವಿ.
ಹ್ಮ್ ಹ್ಮ್ ಒಟ್ಟಾರೆ ಈ ತಳಕು ಗ್ರಾಮದಲ್ಲಿ ಒಂದು ವಿಶೇಷ ಹಬ್ಬ ಅಂತ ಹೇಳ್ಬೋದು ನನಗೆ ಇದನ್ನ.
ವಿಶೇಷ ಹಬ್ಬನೇ ನವರಾತ್ರಿಯಲ್ಲಿ, ವಿಶೇಷ ಹಬ್ಬನೇ.
ಯಾಕೆಂದ್ರೆ ಈ 13 ವರ್ಷದ ಜರ್ನಿ, ನೀವೆಲ್ಲರೂ 32 ಜನನು 13 ವರ್ಷದಿಂದನೂ ಇದ್ದೀರಾ?
ಇಲ್ಲ ಇಲ್ಲ, ಅಲ್ಲ,
ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದ್ದೀರಾ?
ಅದ್ರಲ್ಲಿ ಇಲ್ಲ ಒಂದು
ಬರ್ತಾ ಅಲ್ಲ, ಫಸ್ಟಿಗೆ ನಾವು 20 ಜನ ಇದ್ವಿ.
ಓಕೆ.
ಬರ್ತಾ ಬರ್ತಾ ಇನ್ನು 30 ಆದ್ವಿ. ಹಿಂಗ 50 60 ಜನ ಸಂಖ್ಯೆ ಸಂಘ ಕೂಡ ಆಗೈತೆ
ಈಗ
ಆಗ್ಲಿ ಅಮ್ಮ, 100 ಜನ ಆಗ್ಲಿ, 1000 ಜನನೂ ಆಗ್ಲಿ,
ನಮ್ದು.
ಆಯ್ತು.
ಒಂದೊಳ್ಳೆ ಸಂಸ್ಕಾರ.
60 ಜನ ಆಗಿದೀವಿ ಈಗ.
ಹೌದು. ಸೊ ಇದು ಅದೇ ಇವತ್ತು ಮುಗಿದ ನಂತರ ನಾಳೆ ಏನಿದೆ ಕಾರ್ಯಕ್ರಮ?
ನಾಳೆ ಏನು ಅವ್ರವ್ರ ಮನೆಯಲ್ಲಿ ಅವ್ರು ಮಾಡ್ಕೊಳೋದು.
ಅವ್ರವ್ರ ಮನೆ ಸೆಲೆಬ್ರೇಷನ್.
ಒಂದೇ ದಿನ ನಾವು ಅದ್ದೂರಿಯಾಗಿ ಎಲ್ಲ ಮಾಡ್ತೀವಿ.
ಅಂತೇಳಿ ನಾನು ಹೋದ ವರ್ಷದಿಂದ ಸೇರ್ಪಡೆ ಆಗಿದ್ದೀನಿ ಒಂದು ಸಂಘಕ್ಕೆ.
ಹಾ.
ಬಟ್ ಬಹಳ ಇವರೆಲ್ಲ ಎಷ್ಟು ಖುಷಿಯಾಗಿ ಆಚರಿಸ್ತಾ ಇದ್ದಾರೆ ಅಂದರೆ ದುರ್ಗೆನೇ ಧರೆಗಿಳಿಬೇಕು ಆ ರೀತಿಯಾಗಿ ನಮ್ಮಲ್ಲಿ ಒಗ್ಗಟ್ಟಿನಿಂದ ಒಂದೇ ತರಹದ ಯೂನಿಫಾರ್ಮ್ ಇದು ಮಾಡಿಕೊಂಡು ಬೆಳಿಗ್ಗೆಯಿಂದ ಲಲಿತಾ ಸಹಸ್ರನಾಮ ಪೂಜೆಗಳು, ಮಂಗಳಾರತಿ ಮತ್ತು ಬನ್ನಿ ಮರಕ್ಕೆ ಸೀರೆ ಮತ್ತು ಉಡಿ ತುಂಬುವ ಶಾಸ್ತ್ರ ಎಲ್ಲವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಮಾಡಿ ಈಗ ಕೊನೆಗೆ ಪ್ರಸಾದವನ್ನು ಸ್ವೀಕರಿಸಿ ನಾವೆಲ್ಲರೂ ಡಿಸ್ಪ್ಯಾಚ್ ಆಗ್ತೀವಿ.
ಓಕೆ. ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿದೆ?
ಬೆಳಿಗ್ಗೆ 10 ಗಂಟೆಯಿಂದ 10 ಗಂಟೆಯಿಂದ ಸ್ಟಾರ್ಟ್.
10 ಗಂಟೆಯಿಂದ. ಓಕೆ, ಇವಾಗ 3 ಗಂಟೆ ಅನ್ಸುತ್ತೆ.
3 ಗಂಟೆ ಆಗಿದೆ. ಎಲ್ಲರೂ ಭಾಗಿಯಾಗಿದ್ದಾರೆ.
ಒಗ್ಗಟ್ಟಿನಿಂದ. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ತುಂಬ ಸಂತೋಷದಿಂದ ಸಂಭ್ರಮದಿಂದ ಭಾಗಿಯಾಗಿದ್ದಾರೆ.
ಹ್ಮ್
ನಮ್ಮ ಸಂಘದ ವತಿಯಿಂದ ನಾವು ಆಟಗಳನ್ನು ಆಡಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಕೋಲೆ ಡ್ಯಾನ್ಸ್ಗಳನ್ನು ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತೀವಿ ನಾವು.
ಎಷ್ಟು?
ನನ್ನ ಹೆಸರು ಸುವರ್ಣ ನಾಗರಾಜ್ ಅಂತ. ನಾವು 13 ವರ್ಷದಿಂದ ಸಂಘ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಬರ್ತಡೇಗಳು ಮಾಡ್ತೀವಿ, ಪೂಜೆ ಪುನಸ್ಕಾರಗಳು ಮಾಡ್ತೀವಿ.
ಓಕೆ.
ಎಲ್ಲರೂ ಒಂದಾಗಿ ಸೇರಿ ಎಲ್ಲರೂ ಸೇರಿ ಆಟ ಆಡೋದು ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಒಬ್ರಿಗೊಬ್ರು ರಿಟರ್ನ್ ಗಿಫ್ಟ್ ಬೇರೆ ಕೊಡ್ತೀವಿ.
ವಾವ್, ಗಿಫ್ಟ್ ಎಲ್ಲ.
ಗಿಫ್ಟ್ ಎಲ್ಲ ಆಚರಣೆ ಮಾಡ್ತೀವಿ,
ಈ ಸರ್ತಿ ಸುವರ್ಣ ನಾಗರಾಜ
ಹಾ ಹಾ.
ಪೂಜೆಗಳೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಒಬ್ರಿಗೊಬ್ರು ಎಲ್ಲ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಹೋಗ್ತೀವಿ.
ಹಾ.
ನಮ್ಮಲ್ಲಿ ನಮ್ಮ ಸಂಘದಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ, ಶಬಾನಾ ಅವರಿದ್ದಾರೆ. ಬೆಳಗ್ಗಿಂದ ಅವರೆಲ್ಲ ಶ್ಲೋಕಗಳನ್ನು ಹೇಳಿ ಮಂಗಳಾರತಿನ ದುರ್ಗೆಗೆ ದುರ್ಗೆಗೆ ಮಂಗಳಾರತಿಯನ್ನು ಸಹ ಮಾಡಿ ತುಂಬಾ ಸಂತೋಷದಿಂದ ಎಲ್ಲರೊಂದಿಗೆ ಮಿಂಗಲ್ ಆಗಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಇಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಅಂತ ಅನ್ನಿಸ್ತಿಲ್ಲ. ನಮ್ಮ ತಳಕ್ನವರೆಲ್ಲ ನಾವು ಒಂದೇ ಅನ್ನೋ ಒಂದು ಮನೋಭಾವ ಇದೆ.
ಸೂಪರ್.
ಹಿಂದೂ ಮುಸ್ಲಿಮ್ಸ್ ಎಲ್ಲ ಎಲ್ಲ ಕ್ಯಾಸ್ಟ್ನವರು ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಶಬಾನಾ ಅಂತ. ತುಂಬಾ ಖುಷಿ ಆಗ್ತಿದೆ. ನಾನು 13 ವರ್ಷದಿಂದ ಇವ್ರ ಸಂಘದಲ್ಲಿ ಜಾಯ್ನ್ ಆಗಿರೋದು. ತುಂಬಾ ಖುಷಿ ಆಗ್ತಿದೆ ಈ ಆಚರಣೆ ಎಲ್ಲ ನೋಡಿ. ಯಾಕಂದ್ರೆ ನಾವು ಮಾಡಲ್ಲ, ಬಟ್ ಇದನ್ನೆಲ್ಲ ನೋಡಿದಾಗ ಖುಷಿ ಆಗುತ್ತೆ, ಎಲ್ಲ ಒಂದೇ ಅನ್ಸುತ್ತೆ.
ಇವರು ಶಿಕ್ಷಕಿಯಾಗಿ ಕಾರ್ಯ ನಿರ್ವಹಿಸ್ತಿದ್ದಾರೆ. ನಾವು ಪ್ರತಿ ವರ್ಷನೂ ಟ್ರಿಪ್ ಹೋಗ್ತೀವಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಒಂದೊಂದ್ಸಲ ಒನ್ ಡೇ ಹೋಗ್ತೀವಿ, ಒಂದೊಂದ್ಸಲ 3 ಡೇ ಹೋಗ್ತೀವಿ. ಇಂದಿರಾ ಮೇಡಮ್ ಅವರಂತೆ ಇವರು.
ನೆಕ್ಸ್ಟ್ ಯಾರು? ನೆಕ್ಸ್ಟ್ ಯಾರು?
ಸರ್, ನಾವು ಇಷ್ಟೆಲ್ಲಾನ ಮಿಂಗಲ್ ಆಗಿದ್ದು, ನಾವು ಸಂಘ ಅಂತ ಮಾಡ್ಕೊಂಡಿದ್ದು ಇಂದಿರಾ ಟೀಚರ್ ಅವರು. ಇವರಿಂದನೇ ಎಲ್ಲಾರು thanks ಹೇಳ್ಬೇಕಾದ್ದು ಅವ್ರಿಗೆ.
ಹೊಡಿರಿ ಚಪ್ಪಾಳೆ.
ಆಮೇಲೆ ಸಂಘದಲ್ಲಿ ಯಾರು ಜಗಳ ಮಾಡಲ್ಲ, ಬಾಯ್ ಮಾಡಲ್ಲ,
ಜಗಳ ಮಾಡಲ್ಲ ಒಂದು. ಇನ್ನೊಂದು ನಮ್ಗೆ ಲೀಡರ್ ಅಂದ್ರೆ ಸರ್, ಲೀಡರ್ ಅಂದ್ರೆ ಉಷಾ ಅಂತ. ಆ ಒಂದು ಭಜನೆ ಪ್ರತಿಯೊಂದನು ನಾವ್ ಏನೇ ಕಲಿಬೇಕು ಮಾಡ್ಬೇಕು ಅಂತ ಅಂದ್ರು ಫಸ್ಟ್ ಧ್ವನಿ ಓಡ್ಸರ್ ಇವರು. ಅವ್ರಿಗೆಲ್ಲ ನಾವು ಕೋರಸ್, ಇವ್ರಿಗೆ.
ಎಲ್ಲರಿಗೂ ಹುರಿದುಂಬಿಸ್ತಾರೆ.
ನಮಗೆ ಉಷಾ ಆಂಟಿನೇ ಇಷ್ಟೆಲ್ಲ ನಮಗೆ ಶಾಸ್ತ್ರೋಕ್ತವಾಗಿ ಲಲಿತಾ ಸಹಸ್ರನಾಮ ಆಗಿರ್ಬೋದು, ಶ್ಲೋಕಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಭಜನಾ ಕಾರ್ಯಕ್ರಮಗಳು, ಭಕ್ತಿಗೀತೆಗಳೆಲ್ಲ ಅವರೇ ಹೇಳ್ಕೊಡ್ತಾ ಇರೋದು ನಮಗೆ. ನಾವ್ ಯಾರಿಗೂ ನಾವು ಅಷ್ಟೊಂದು ಕಲ್ತಿಲ್ಲ ಅಂದ್ರೆ ಅವ್ರಿಗೆಲ್ಲ ಪ್ರೇರಣೆ ಅವರೇ. ಅವ್ರ ಈ ಪೂಜೆ ಇದಕ್ಕೆಲ್ಲ ಅವರಿಗೆ ಕೊಡ್ಬೇಕು.
ಈ ಗುಂಪಿನ ಟೀಚರು
ಅವರು ಉಷಾ ಟೀಚರ್.
ಅವ್ರಿಗೂ ಒಂದ್ ಚಪ್ಪಾಳೆ ಹೊಡೀರಿ. ಖಂಡಿತ. ಸೊ ಒಟ್ಟಾರೆ ನನಗೇನ್ ಅನ್ಸ್ತಿದೆ ಅಂತ ಹೇಳಿದ್ರೆ, ಚಿಕ್ಕವರಿದ್ದಾಗ ನಾವೇ ಚಿಕ್ಕ ಮಕ್ಕಳೆಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಹೆಂಗ್ ಬೇಕೋ ಹಂಗೆ ಚಿಕ್ಕ ಚಿಕ್ಕ ಗೊಂಬೆಗಳಿಟ್ಟು ಮಣ್ಣಿಂದ ಅದು ಇದು ಮಾಡ್ಬಿಟ್ಟು ಆಟ ಆಡ್ಕೊಂಡು ಫುಲ್ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಅದೇ ಫೀಲೇ ಬರ್ತಾ ಇದೆ. ಸೊ ಒಟ್ಟಾರೆ ನಮ್ಮ ತಳಕು ಎಲ್ಲರಿಗೂ ಗೊತ್ತಾ ಇದೆ, ಇಡೀ ಭವ್ಯ ಭಾರತಕ್ಕೆ ಹೆಸರಾಗಿದೆ. ತಳಕು ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ತರಾಸು ಹೆಸರು ಹೇಳ್ತಾರೆ, ಶಾಮಣ್ಣ ಅವ್ರ ಹೆಸರು ಹೇಳ್ತಾರೆ, ಅದೆಲ್ಲರ ಜೊತೆಗೆ ವೆಂಕಣ್ಣಯ್ಯ ಅವ್ರ ಹೆಸರು ಹೇಳ್ತಾರೆ. ವೆಂಕಣ್ಣಯ್ಯ ಅಂತ ಹೇಳಿದ್ರೆ ನಿನ್ನೆ ಒಬ್ರಿಗೆ ಹೇಳಿದೆ ನಾನು. ಹಾ ಅಮ್ಮ. ಸೊ ವೆಂಕಣ್ಣಯ್ಯ ಅವರು TS Venkannaiah ಅಂತ ಗೊತ್ತೇ ಇದೆಲ್ಲ, ಎಲ್ಲರಿಗೂ ಗೊತ್ತಿದೆ ನಮ್ಗೆ. ಆದ್ರೆ ನಮಗೆ ಎಲ್ಲೋ ಒಂದತ್ರ ನಾವು ಅಂತ ದೊಡ್ಡ ವ್ಯಕ್ತಿಗಳನ್ನ ನಾವು ಮರಿತಾ ಇದೀವಿ ಅಂತ ಅನಿಸ್ತಿದೆ. ಸೊ ಇಂತಹ ಸ್ಥಳಗಳಲ್ಲಿ ನಾನು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ಸೊ TS Venkannaiah ಅವರು ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿ ಅವರು ಗೊತ್ತಲ್ಲ, ಸಿದ್ಧಗಂಗೆಯ ಶಿವಕುಮಾರ ಸ್ವಾಮೀಜಿ ಅವರು. ಸೊ ಅವರಿಗೂ ಸಹಿತವಾಗಿ Kannada ಪ್ರೊಫೆಸರ್ ಆಗಿದ್ರು, ಗುರುಗಳಾಗಿದ್ರು ಅಂತ ನಾನು ಮೊನ್ನೆ ಕೇಳ್ಪಟ್ಟೆ, ಸುಮಾರು 1.5-2 ತಿಂಗಳ ಮುಂಚೆ. ನನಗೆ ಗೊತ್ತೇ ಇರ್ಲಿಲ್ಲ, ನಮ್ ತಳಕವ್ರಿಗೂ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಈ ಒಂದು ವಿಚಾರ.
ಹೌದು, ಖಂಡಿತ ಅದು ನಮ್ಮ ಹೆಮ್ಮೆ. ಸೊ ಅದನ್ನ ನಾವು ಎನ್ಲೈಟ್ ಮಾಡ್ಬೇಕಿದೆ. ಸೊ ಅದು ಅವಾಗ್ಲೇ ಬೆಳಗಾಗಿದೆ, ಮತ್ತೆ ಇನ್ನಷ್ಟು ಪ್ರಜ್ವಲಿಸೋದಕ್ಕೆ ನಾವೆಲ್ಲರೂ ನಾಂದಿ ಆಡ್ಬೇಕು.
ನಮಗಿನ ಹೆಚ್ಚಿನದಾಗಿ ನೀವು ಇನ್ಸ್ಪೈರ್ minute ಇಂದಾನು ಇಷ್ಟೆಲ್ಲ ಹೇಳ್ಕೊಡ್ತಾ ಇದ್ದೀರಾ ಎಲ್ಲ ಯೂಟ್ಯೂಬ್ ಚಾನಲ್ ಅಲ್ಲಿ, ಅದಕ್ಕೆ ಸಂತೋಷ ಪಡ್ಬೇಕು. ನಮಗಿಂತ ಹೆಚ್ಚಿನದಾಗಿ ನೀವು ಎಲ್ಲಾನು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಇನ್ನು ನಾವಾದ್ರೂ ಪ್ರಚಾರ ಮಾಡಕ್ಕಾಗಲ್ಲ. ನಿಮ್ ಯೂಟ್ಯೂಬ್ inspired minute ಇಂದ ಎಲ್ಲಾನು ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೀರಾ. ತಳಕಿನ ಜನತನ ಬಗ್ಗೆನ ಎಲ್ಲಾ ಇದ್ರಿಂದನೂ ವಿಷಯಗಳನ್ನ ಬೇರೆ ಇದೊಂದು ಇದಕ್ಕೆಲ್ಲಾನು ತಿಳಿಸ್ಕೊಡ್ತಾ ಇರೋದಕ್ಕೆ ನಿಮಗೆ ಕೃತಜ್ಞತೆಗಳು ಕೊಡ್ಬೇಕು. ಅವ್ರಿಗೊಂದು thanks. ಇದ್ರ ಮೂಲಕ ನೀವು ತಿಳಿಸ್ಕೊಡ್ತಾ ಇದ್ದೀರಾ ನಮ್ ತಳಕಿಂದ ಏನು ಅನ್ನೋದಕ್ಕೆ.
ಬಹಳ ಖುಷಿ ಆಯ್ತು.
ಇನ್ಸ್ಪೈರ್ ಹೌದು, ರುದ್ರೇಶ್
ಬಹಳ ಖುಷಿ ಆಗ್ತಾ ಇದೆ ಆಕ್ಚುಲಿ ನಿಮ್ಮೆಲ್ಲರನ್ನೂ ನೋಡಿ. ನಿಮ್ಮೆಲ್ಲರ ಉತ್ಸಾಹ ಇದೆ ಅಲ್ಲ, ಸೊ ಇವತ್ತಿನ ಯುವಕರಿಗೂ ಸಹಿತ ಬೇಕಿದು. ಇವತ್ತಿನ ಯುವಕರು ಏನಾಗ್ತಿದ್ದಾರೆ ಅಂತ ಹೇಳಿದ್ರೆ ದಿನ ದಿನ ಮೊಬೈಲ್ಗಳಿಗೆ ಅಡಿಕ್ಟ್ ಆಗ್ತಿದ್ದಾರೆ. ಸೊ ಮತ್ತೆ ಬೇರೆ ತಿನ್ನುವಂಥದ್ದು, ಜಗಿಯುವಂಥದ್ದು.
ಪುಸ್ತಕಗಳನ್ನ ನೀಡಿರಿ ಅಂತ ಹೇಳ್ರಿ.
ಏ ಖಂಡಿತ.
ಆಮೇಲೆ ಈ ಒಂದು ಸಂಘದಲ್ಲಿ
ಆದಷ್ಟು ಕಡಿಮೆ ಮಾಡ್ರಿ, ತಗೊಳ್ರಿ, ಓದ್ರಿ.
ಒಂದೇ ವಯಸ್ಸಿನವರಿಲ್ಲ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಎನ್ನುವ ಹಾಗೆ ಎಲ್ಲ ವಯಸ್ಸಿನವರು ಇದ್ದಾರೆ. ಸೊ ಹಂಗಾಗ್ಬಿಟ್ಟು ಎಲ್ಲರೂ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ.
ಧನ್ಯವಾದ ಅಮ್ಮ, ಎಲ್ಲರಿಗೂ ಧನ್ಯವಾದ. ತುಂಬಾ ಖುಷಿ ಆಯ್ತು. ಸೊ ನಿಮ್ಮೆಲ್ಲರ ಉತ್ಸಾಹಕ್ಕೆ
ಹ್ಯಾಪಿ ನವರಾತ್ರಿ. ರಂಗೊಳಗಿನ ಸೀರೆಯಲಿ ಅಮ್ಮ ನಮ್ಮಮ್ಮ,
ರಂಗೊಳಗಿನ ಸೀರೆಯಲಿ ಅಮ್ಮ ನಮ್ಮಮ್ಮ,
ಹಚ್ಚ ಹಸಿರು ರವಿಕೆಯಲಿ ಅಮ್ಮ ನಮ್ಮಮ್ಮ,
ಹಚ್ಚ ಹಸಿರು ರವಿಕೆಯಲಿ ಅಮ್ಮ ನಮ್ಮಮ್ಮ,
ಕೈ ತುಂಬ ಬಳೆಗಳು ಅಮ್ಮ ನಮ್ಮಮ್ಮ,
ಕೈ ತುಂಬ ಬಳೆಗಳು ಅಮ್ಮ ನಮ್ಮಮ್ಮ,
ಕಣ್ತುಂಬ ಕರುಣೆಯೇ ಅಮ್ಮ ನಮ್ಮಮ್ಮ.